ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಅವ್ರದ್ದು omni ಗಾಡಿ, 2017 ಮಾಡಲು, single owner ಗಾಡಿ, ತುಂಬ ಕಡಿಮೆ ಓಡಿರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಾ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಈ ಗಾಡಿದು ಡೀಟೇಲ್ಸು, ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ. ಅವರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಹೌದು sir, Omni.
Maruti Omni ಯಾವ್ದು ಮಾಡಲ್ ಸರ್?
2017 ಮಾಡಲು.
2017. ಓನರ್ ಎಷ್ಟೇ sir?
Single owner, single.
Single owner. ಎಷ್ಟು ಹೊಡಿ ಸರ್ ಗಾಡಿ?
35,000 ಓಡಿದೆ.
ಬರೀ 35,000?
ಹೌದು, ಜೆನ್ವಿನ್.
ಜೆನ್ಯೂನಾ?
ಹಾಂ, ಜೆನ್ವಿನ್, ಒರಿಜಿನಲ್ ಶೋರೂಮ್ ಹಿಸ್ಟ್ರಿ.
ಹಾಂ, ಫುಲ್ ಶೋರೂಮ್ ಹಿಸ್ಟ್ರಿ ಇದೆ.
ಹೌದು ಹೌದು.
ಓಕೆ, ಇದು FC insurance ಎಲ್ಲಿವರೆಗೆ ಇದೆ ಸರ್ ಎರಡು?
FC 37ರವರೆಗೆ ಉಂಟು, ಇನ್ಶೂರೆನ್ಸ್ ನವಂಬರ್ ಡಿಸೆಂಬರ್ವರೆಗೆ ಉಂಟು.
ಡಿಸೆಂಬರ್ವರೆಗೂ ಇನ್ಸೂರೆನ್ಸ್ ಇದೆ.
ಹೌದು.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ?
ಟೈರ್ ನಾಲ್ಕು ಹೊಸ್ತು ಟೈರ್.
ನಾಲ್ಕು ಹೊಸವಿದಾವ?
ಹೌದು.
ಓಕೆ, ಪೆಟ್ರೋಲ್ ಒಂದೇನಾ, LPG ಇದೆಯಾ?
ಇಲ್ಲ, ಒರಿಜಿನಲ್ ಪೆಟ್ರೋಲ್.
ಓಕೆ, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
8 seater Omni E RC entry.
Okay, seat ಎಲ್ಲ ಚೆನ್ನಾಗಿದಾವ?
ಒಳ್ಳೆ ಉಂಟು ಸರ್, ಒಳ್ಳೆ ಕಂಪನಿ ಸೀಟ್ ಎಲ್ಲ.
ಓಕೆ, ಏನು ಡೆಂಟು ಸ್ಕ್ರ್ಯಾಚ್ಗಳು ಆ ಥರ ಏನಾದರೂ?
ಏನು ಏನಿಲ್ಲ ಸರ್, ಏನಿಲ್ಲ, ಕ್ಲಿಯರ್ ಉಂಟು ಗಾಡಿ ಎಲ್ಲ.
ಹಾಂ, ಏನು ಏನು ₹1 ಕೆಲಸ ಇಲ್ಲ?
ಏನಿಲ್ಲ ಏನಿಲ್ಲ.
ಇಂಜಿನ್ ಏನು ಕೆಲಸ ಇಲ್ಲ?
ಇಂಜಿನ್ ಎಲ್ಲ ಮಾತ್ರ ಇಲ್ಲ, ಅದು ಅಲ್ಲಿ ಕರೆಕ್ಟ್ ಟೈಮ್ ಆಯಿಲ್ ಚೇಂಜ್ ಆಗಿದೆ.
ಹಾಂ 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 ಓಕೆ, ಗಾಡಿ ಮೇಲೆ ಫೈನಾನ್ಸು?
ಫೈನಾನ್ಸ್ ಏನಿಲ್ಲ ಸರ್.
ಏನೂ ಇಲ್ಲ?
ಇಲ್ಲ.
ಅಂದರೆ ತಗೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು ಅಷ್ಟೇ?
ಅಷ್ಟೇ ಅಷ್ಟೇ ಅಷ್ಟೇ.
ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು Mangaluru beach road.
Mangaluru ಹತ್ರ BC ರೋಡಾ?
ಹೌದು ಹೌದು.
ಓಕೆ, ರೇಟ್ ಏನು ಹೇಳಿದ್ರೆ ಗಾಡಿಗೆ?
310 ಹೇಳ್ತೀವಿ ಸರ್ ಅದು.
3,10,000?
ಹೌದು.
ಏನು ಕಡಿಮೆ ಆಗುತ್ತೆ ಸರ್?
ಹಾಂ, ಒಂದು ನಿಮ್ಮ ಕಡೆಯಿಂದ ಬಂದರೆ ಫೈನಲ್ 2.95ಕ್ಕೆ ಮಾಡಿ ಕೊಡ್ತೇವೆ.
2.95?
ಹೌದು.
ಓಕೆ, ಏನು ಲೋನ್ ಆಪ್ಷನ್ಸ್ ಏನೋ ಇದೆಯಾ ಸರ್ ಇದಕ್ಕೆ?
ಲೋನ್ ಆಪ್ಷನ್ ಮಾಡಿ ಕೊಡ್ಬೋದು ಸರ್.
ಹಾಂ, ಎಷ್ಟುವರೆಗೆ ಲೋನ್ ಆಗ್ಬೋದು ಸರ್?
ಲೋನ್ ಒಂದು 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 1.5 ಲಕ್ಷ.
1.5 ಲಕ್ಷ ಮ್ಯಾಕ್ಸಿಮಮ್ ಆಗ್ಬೋದಾ?
ಹ್ಞೂ, ಮ್ಯಾಕ್ಸಿಮಮ್ ಆಗ್ಬೋದು, ಹೌದು.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಇದೆ ಆಯ್ತು ಸರ್, ಹೌದು ಹೌದು.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಈ ನಂಬರ್ಗೆ ನಿಮ್ಮ ಗಾಡಿ ಸೇಲಿಗಿದ್ದರೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ಕಾಲ್ ಮಾಡಬೇಡಿ.